ಸುಕ್ಷೇತ್ರ ಶಕಾಪುರ ಗ್ರಾಮದಲ್ಲಿ ಜಟ್ಟಿಂಗರಾಯ ಮುತ್ತಿನ ಶಕ್ತಿ ಅಂದ್ರೆ ಅದು ಅಗಮ್ಯ ಅಗೋಚರವಾಗಿರುವಂತಹ ಲೀಲಾಮೂರ್ತಿಯ ಶಕ್ತಿ ಅದು. ಜಟ್ಟಿಂಗೇಶ್ವರರ ಜಾತ್ರಾ ಮಹೋತ್ಸವ, ಅವರ ಭವ್ಯ ಮಂದಿರ ಲೋಕಾರ್ಪಣೆ, ಎರಡನೇ ವರ್ಷದ ವಾರ್ಷಿಕೋತ್ಸವ ಜೊತೆಗೆ ದೊಡ್ಡ ಹಬ್ಬದ ತನ್ನಿಮಿತ್ತವಾಗಿ ಹಾಲುಮತದ ಮೂಲ ಗುರುವೆಂದೆನಿಸಿರುವಂತಹ ಜಗದ್ಗುರು ಗುರುರೇವಣ ಸಿದ್ದೇಶ್ವರರ ಪುರಾಣ ಪ್ರಾರಂಭಗೊಂಡು ಗುರುವಿನ ಲೀಲೆಯನ್ನು ನಾವೆಲ್ಲರೂ ಭಕ್ತಿಯಿಂದ ಆಲಿಸುವುದಕ್ಕಿಂತ ಪೂರ್ವದಲ್ಲಿ, ಯಾಕಂದ್ರೆ ಇವತ್ತು ವಿಶೇಷವಾಗಿ ಪುರಾಣದಲ್ಲಿ ಜಗದ್ಗುರು ರೇವಣಾಸಿದ್ದೇಶ್ವರರು ಕೊಲ್ಲಾಪುರ ಮಹಾಲಕ್ಷ್ಮಿಯ ತಾಣಕ್ಕೆ ಬರುತ್ತಾರೆ. ಯಾಕಂದ್ರೆ ನೀವು ಲಕ್ಷ್ಮೀ ಸ್ವರೂಪದೊಳಗೆ ನೀವೆಲ್ಲ ತಾಯಂದ್ರು ಅಂದ್ರೆ ಮುತ್ತೈದೆ ಅಂದ್ರ ಮಹಾಲಕ್ಷ್ಮಿ ಅಂತ ವರ್ಣನೆ ಮಾಡಿದರು ಜಗದ್ಗುರು ರೇವಣಸಿದ್ದೇಶ್ವರರು. ಆದ್ದರಿಂದ ಒಬ್ಬ ಮುತ್ತೈದಿ ತಾಯಿಯಲ್ಲಿರ್ತಕ್ಕಂಥ ಶಕ್ತಿ, ಒಬ್ಬ ತಪಸ್ವಿಯಲ್ಲಿರ್ತಕ್ಕಂಥ ಶಕ್ತಿ ಸಮನಾಗಿ ಕಾಣ್ತಕ್ಕಂಥ ಏಕೈಕ ಗುರುವರ್ಯರು ಯಾರಾದರೂ ಇದ್ರೆ ಅದು ಜಗದ್ಗುರು ರೇವಣಾಸಿದ್ದೇಶ್ವರರು ಅಂತಳಿದು ಇವತ್ತು ಅವರು ಪವಾಡ ಬರ್ತದ ಕೊಲ್ಲಾಪುರದ ಮಹಾಲಕ್ಷ್ಮಿಯ ಜೊತೆ ಅವ್ರು ಎಂಥ ಒಂದು ಪವಾಡವನ್ನು ಮಾಡ್ತಾರ, ಗೋರಖನಾಥನಲ್ಲಿರ್ತಕ್ಕಂಥ ಅಹಂಕಾರವನ್ನು ಅಳಿಸುವಂತ ಒಂದು ಪವಾಡ ನಡೀತದ. ಒಂದು ಗುರು ರೇವಣಸಿದ್ದೇಶ್ವರರ ಮಹಾಪುರಾಣದೊಳಗ ನಾವು ನಿನ್ನಿನ ದಿವಸ ಏನು ಕೇಳಿದ್ದೇವೆ ಅಂತಳಿದು ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಂಡ್ರೆ, ಗುರು ರೇವಣಸಿದ್ದೇಶ್ವರರು ಲೋಕ ಸಂಚಾರವನ್ನು ಮಾಡುತ್ತಾ ಎಲ್ಲಿಗೆ ಬರ್ತಾರೆ ಅಂದ್ರೆ ಸೊಲ್ಲಾಪುರ್, ಸೊನ್ನಲಿಗೆ ಎನ್ನುವಂಥದ್ದು ನಿಮಗೆ ನೆನಪಿಸ್ತೀವಿ ಎಂದು ಕೇಳಿದ್ದು ಮರೀಬಾರದು ನೀವು. ಈ ಸದ್ದೇನದ ಮಹಾರಾಷ್ಟ್ರದೊಳಗ ಸೋಲಾಪುರ್ ಅಂತೇಳುದು. ಸೊನ್ನಲಿಗೆಯ ಪುರದೊಳಗ ಜಗದ್ಗುರು ರೇವಣಾಸಿದ್ದೇಶ್ವರರು ಬಂದ್ರ ಶಿಷ್ಯರೆಲ್ಲ ಅವರನ್ನ ಪಲ್ಲಕ್ಕಿ ಒಳಗೆ ಕೂಡಿಸ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಹೊಂಟಾರ. ಸೊನ್ನಲಿಗೆಯ ಸೀಮೆ ಬಂದ ತಕ್ಷಣ ಸಿದ್ಧರ, ಯಾಕಂದ್ರ ಗುರು ರೇವಣ ಸಿದ್ದೇಶ್ವರ ಅಂದ್ರಂತ ಪಲ್ಲಕ್ಕಿ ನಿಲ್ಲಿಸ್ರಪ್ಪ ಅಂದ್ರ ಅವರು ಒಮ್ಮೆ ತಟ್ಟನೆ ಎಲ್ಲ ಶಿಷ್ಯರಿಗೆ. ಎಲ್ಲರೂ ಗಾಬರಿ ಆದ್ರು, ಯಪ್ಪ ಯಾಕ ಅಂತ ತಿಳಿದು ಕೇಳಿದಾಗ, ಇಲ್ಲ ಪಲ್ಲಕ್ಕಿ ನಿಲ್ಲಿಸ್ರಿ, ನಾನು ಪಲ್ಲಕ್ಕಿಯೊಳಗೆ ಕೂತು ಮೆರವಣಿಗೆ ಮಾಡುವಂತ ಸೀಮೆ ಇದಲ್ಲ ಅಂತಾರ ಅವಾಗ. ಅಂದವ್ರು ಏನು ಮಾಡಿದ್ರು, ಪಲ್ಲಕ್ಕಿಯೊಳಗಿಂದ ಕೆಳಗಿಳಿದು ಹಾಕೊಂಡಿರುವಂತ ಪಾದುಕೆಯನ್ನ, ಅಂದ್ರ ಪಾದದೊಳಗೆ ಹಾಕಿಕೊಂಡಿರುವಂತ ಆವಿಗೆ ಪಾದರಕ್ಷೆಯನ್ನ ಪಲ್ಲಕ್ಕಿಯೊಳಗೆ ಬಿಟ್ಟಾರ. ಹಣೆಯ ಮೇಲೆ ತ್ರಿಪುಂಡ ಭಸ್ಮ, ತಲೆಯ ಮೇಲೆ ಜಡೆ, ಕೈಯೊಳಗ ಕಮಂಡಲ, ಅವರ ಕೊರಳೊಳಗ ಲಿಂಗ ರುದ್ರಾಕ್ಷಿಗಳು ಪರಿಶೋಭಿಸ್ತಾ ಇದ್ದಾವೆ. ಕಾವಿ ಲಾಂಛನವನ್ನು ತೊಟ್ಟಂತ ಕೈಯೊಳಗ ಹಸಿರು ಧ್ವಜವನ್ನು ಹಿಡಿದುಕೊಂಡು ಜಗದ್ಗುರು ರೇವಣ ಸಿದ್ದೇಶ್ವರರು.
ಪಾದಚಾರಿಯಾಗಿ ಸೊನ್ನಲಿಗೆಪುರದೊಳಗ ದಡ ದಡ ದಡನೆ ನಡ್ಕೊಂತ ಹೊಂಟ್ರಂತ. ಎಲ್ಲರೂ ಗಾಬರಿ ಆಗ್ಯಾರ ಶಿಷ್ಯರಪ್ಪ, ಈ ಸೊನ್ನಲಿಗೆಪುರದೊಳಗ ಯಾವುದೇ ಶಿವಾಲಯ ದೇವಾಲಯ ಇಲ್ಲ, ಯಾವುದೇ ಗುಡಿ ಗುಂಡಾರ ಇಲ್ಲ, ಇಲ್ಲ ಯಾರೇ ಸತ್ಪುರುಷರಿಲ್ಲ, ಆದ್ರೂ ನೀವು ಯಾಕ ಪಲ್ಲಕ್ಕಿಂದ ಕೆಳಗಿಳಿದು ನಡ್ಕೊಂತ ಹೊಂಟೀರಿ, ಇದರ ಮರ್ಮ ನಮಗೆ ತಿಳಿವಲ್ಲಲ್ಲ ಅಂತ ಎಲ್ಲ ಶಿಷ್ಯರು ಕೇಳಕತ್ತರು ಜಗದ್ಗುರು ರೇವಣಸಿದ್ದೇಶ್ವರರಿಗೆ. ಇದು ತಿಳಿಯುವ ಮಾತಲ್ಲ, ತಿಳಿಸುವ ಮಾತಲ್ಲ. ತಿಳಿದರೆ ಹೊಳೆದಿತು, ಹೊಳೆದರೆ ತಿಳಿದಿತು, ತಿಳಿದರೆ ತಿಳಿಯಿತು ಈ ಮಾತಲ್ಲ ಅಂತ ಜಗದ್ಗುರು ರೇವಣಸಿದ್ದೇಶ್ವರ ನಡ್ಕೋಂತ ಎಲ್ಲಿಗೆ ಬರ್ತಾರೆ ಅಂದ್ರ ಪರಮ ಶಿವಭಕ್ತರಿದ್ರು ಆ ಸೊನ್ನಲಿಗೆಯೊಳಗ ಯಾರು ಅಂದ್ರ ಮುದ್ದುಗೌಡ ಮತ್ತು ಸುಗ್ಗಲಾದೇವಿ, ಮಹಾನ್ ಭಕ್ತಿವಂತರು. ಯಾಕಂದ್ರ ಕಾಯಕದಿಂದ ಒಕ್ಕಲಿಗರವರು ನಿತ್ಯಲು ಕಾಯಕ ಮಾಡ್ತಿದ್ರು, ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಿಲ್ಲ, ಮೋಸ ಮಾಡಿಲ್ಲ. ಯಾಕಂದ್ರ ಒಳಗೂ ಹೊರಗೂ ಭಾವ ಅವ್ರದ್ದು ಒಂದದ. ಮುದ್ದುಗೌಡ ಸುಗ್ಗಲಾದೇವಿಯ ಮನೆಗೆ ಕರೆಯದೇ ಗುರುಗಳು ಬರ್ತಾರ ನೋಡ್ರಿ ಹೆಂಗದ ಅವ್ರ ಭಾವ. ಅದಕ್ಕೆ ಹಾಡಿದ್ರು ಗವಾಯಿಗಳು ನಿನ್ನೆ, ಹರ ಬಂದ ಶಿವ ಬಂದ ಗುರು ಬಂದ ಮನೆಗೆ, ಗುರು ರೇವಣ ಸಿದ್ಧ ತಾ ಬಂದ ಮನೆಗೆ. ಯಾವಾಗ ಗುರುಗಳು ಬಂದ್ರು, ಇನ್ನು ಅಪ್ಪೋರ್ ಗುರುಗಳು ಬಂದ್ರು ಅಂತ ತಿಳಿದು ಅರವತ್ತು ವರ್ಷದ ಮುದುಕಿ ಯಾರು ಸುಗ್ಗಲಾದೇವಿ, ಎಪ್ಪತ್ತು ವರ್ಷದ ವಯೋವೃದ್ಧ ಮುದ್ದುಗೌಡ ಗುರುಗಳು ಬಂದಾರಂತ ಕಂಬಳಿ ಹಾಸಿದ್ರು ಮನಿಯೊಳಗ. ಗುರುಗಳು ಕಂಬಳಿ ಮ್ಯಾಲ ಕೂಡ್ಲಿಲ್ಲ, ತಮ್ಮ ಜೋಳಿಗೆಯೊಳಗಿರುವಂತ ವಿಭೂತಿಯನ್ನು ತೆಗೆದು ಆ ಮುದ್ದುಗೌಡ ಸುಗ್ಗಲಾದೇವಿ ಹಣೆಗೆ ಧರಿಸಿ ಆ ವಿಭೂತಿಯನ್ನ ಸುಗ್ಗಲಾದೇವಿಯ ಗರ್ಭಕ್ಕಂದ್ರ ಹೊಟ್ಟೆಗೆ ವಿಭೂತಿಯನ್ನು ಹಚ್ಚಿ ನಮಸ್ಕಾರ ಮಾಡಿ ಹೇಳಿದ್ರಂತ ಜಗದ್ಗುರು ರೇವಣಸಿದ್ದೇಶ್ವರರು. ಇವ ಸುಗ್ಗಲಾದೇವಿ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಯಾಕೆ ಚಿಂತೆ ಮಾಡಕತ್ತಿದೇವ, ನಿನ್ನ ಗರ್ಭಕ್ಕ ವಿಭೂತಿಯನ್ನು ಧರಿಸಿನಲ್ಲ, ಅದಕ್ಕೆ ನಿನ್ನ ಗರ್ಭದೊಳಗ ವಿಭೂತಿ ಪುರುಷ ಹುಟ್ಟಿ ಬರ್ತಾನ, ಅವನಿಗೆ ಸಿದ್ಧರಾಮ ಅಂತ ಹೆಸರಿಡು ಅಂತ. ನೋಡ್ರಿ ಹೆಂಗದ ಗುರು, ಯಾವಾಗ ಯಾರಿಗೆ ಯಾವ ರೂಪದೊಳಗ ಒಂದು ಆಶೀರ್ವಾದ ಮಾಡ್ತಾನೋ ಗೊತ್ತಿಲ್ಲ. ಅದಕ್ಕ ಹೇಳಿದ್ರಲ್ಲ ಸಂತರು, ಸೌ ದವಾಮೇ ಜೋಹೋ ನಹಿ. ನಿಮಗ್ ಮೊನ್ನೆನೇ ಹೇಳಿವಿ ಮಾತನ್ನ. ನೂರು ಔಷಧಗಳು ಕೆಲಸ ಮಾಡದೇ ಇರ್ತಕ್ಕಂಥದ್ದು ಏಕ್ ದುವಾ ಮೇ ಹೈ. ದುವಾ ಅಂದ್ರೆ ಆಶೀರ್ವಾದ, ಮಹಾತ್ಮರ ಆಶೀರ್ವಾದ ಅದು ವೈಜ್ಞಾನಿಕ ವಿಜ್ಞಾನಿಗಳಿಗೂ ಮಿಗಿಲಾಗ್ಯದಂತ. ಯಾವಾಗ ಗುರುಗಳು ಆಶೀರ್ವಾದ ಮಾಡಿದರು ಆ ತಾಯಿಯ ಪುಣ್ಯ ಉದರದಿಂದ ಮಹಾಯೋಗಿ ದಿನಗಳು ಕಳೆದ ಮೇಲೆ ವಯೋವೃದ್ಧಿಯಾಗಿರ್ತಕ್ಕಂಥ ಈ ಸುಗ್ಗಲಾದೇವಿ ಅರವತ್ತು ವರ್ಷದ ಮುದುಕಿ ಏನ್ ಹಡಿತದಂತ ಜನ ನಿಬ್ಬೆರಗಾಗ್ತಾರ. ಆದ್ರ ಮುಟ್ಟು ಮೈಲಿಗೆಗಳಿಲ್ಲ, ರಕ್ತ ಪಾತಕವಿಲ್ಲ, ಮಾಸು ಮೈಲಿಗೆಗಳಿಲ್ಲದೆ ಆ ಸುಗ್ಗಲಾದೇವಿಯ ಗರ್ಭ ಕಾಣುತ್ತದ. ದಿನದಿಂದ ದಿನಕ್ಕೆ ಗರ್ಭ ಬೆಳೀತದ, ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ತುಂಬಿದೆ, ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ. ಮುಂದೆ ಕೆಲವೇ ದಿನದೊಳಗ ಹೆಂಗ ತಾಯಿ ಮಲಗಿ ಮಲಗಿಕೊಂಡಿದ್ದಾಳೆ, ಮಧ್ಯರಾತ್ರಿ ಒಳಗ ಯಾವ ಹೆರಿಗೆಯ ನೋವುಗಳಿಲ್ಲದೆ, ಯಾವ ಮುಟ್ಟು ಮೈಲಿಗೆಗಳಿಲ್ಲದೆ, ಯಾಕಂದ್ರೆ ಮಾಸು ಇವು ಎಲ್ಲ ವಿಚಾರವನ್ನಿಲ್ಲದೆ ಆರು ತಿಂಗಳ ಕೂಸಾಗಿ ಸಿದ್ಧರಾಮ ಆ ತಾಯಿಯ ಮಡಿಲಿನೊಳಗೆ ಆಡ್ತಾ ಇದ್ದಾನೆ. ಗರ್ಭ ಕರಿಗೆ ಹೋಗಿಬಿಟ್ಟದೆ ಅಂತ ವಿಚಿತ್ರ ಶಿವನ ಲೀಲೆ. ಅದಕ್ಕ ಹೇಳಿದ್ರು, ಏನು ಆಟವೋ ಶಿವನೇ, ಎಂಥ ಮಾಟವೋ, ಎಂಥ ಆಟವೋ ನಿನ್ನದು ವಿಚಿತ್ರ ನೋಟವೋ,
ಏನು ಆಟವೋ ಶಿವನೇ ಎಂತ ಮಾಟವೋ, ಏನು ಆಟವೋ ಶಿವನೇ ಎಂತ ಮಾಟವೋ.
ಎಂಥ ಮಾಟವೋ, ಎಂಥ ಎಂಥ ಮಾಟವೋ. ಶಿವಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್. ಹಾಗೆ ತಮ್ಮ ಮನಸ್ಸನ್ನು ಗುರು ರೇವಣ ಸಿದ್ದೇಶ್ವರರ ಪಾದಕ್ಕೆ ಸಮರ್ಪಣೆ ಮಾಡಿರುವಂತಹ ಸೊನ್ನಲಿಗೆಯ ಮುದ್ದುಗೌಡ ಸುಗ್ಗಲಾದೇವಿಗೆ ಕೃಪಾಶೀರ್ವಾದವನ್ನು ಜಗದ್ಗುರು ರೇವಣಸಿದ್ದೇಶ್ವರರು ನೀಡಿದರೆ, ಅವರ ಗರ್ಭಾಂಬುದಿಯಿಂದ ಹುಟ್ಟಿ ಬಂದಂತಹ ಮಹಾಯೋಗಿಯೇ ವಿಭೂತಿ ಪುರುಷನೇ ಯಾರು ಅಂದ್ರೆ ಶಿವಯೋಗಿ ಸಿದ್ದರಾಮೇಶ್ವರರು. ಅಂದ್ರೆ ಮಕರ ಸಂಕ್ರಾಂತಿ ಎಂದು ಅವರ ಜನನ ಆಗ್ತದೆ ಸೊಲ್ಲಾಪುರದೊಳಗೆ. ಸಿದ್ದರಾಮೇಶ್ವರರು ಯಾವಾಗ ಹುಟ್ಟಿದ್ರು ಅಂದ್ರೆ ಮಕರ ಸಂಕ್ರಾಂತಿ, ಜನವರಿ ಹದಿನಾಲ್ಕು ಅಂತೀರಿ ನೀವು. ಸಂಕ್ರಾಂತಿ ಬಂತು ಅಂದ್ರೆ ನದಿ ಸ್ನಾನಕ್ಕೆ ಹೋಗ್ತೀರಿ, ಎಲ್ಲೆಲ್ಲೋ ನೀರಾಗ ಮುಳುಗಾಕ ಹೋಗ್ತೀರಿ. ಅದಕ್ಕೆ ಬಸವಣ್ಣವರು ಅಂದರು, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನೆಚ್ಚಿದವರು ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ. ಅದಕ್ಕ ಸಿದ್ದರಾಮೇಶ್ವರರು ಮಕರ ಸಂಕ್ರಾಂತಿ ದಿನ ಅಂದು ಅವರು ಜನನ ಆಯಿತು ಅನ್ನುವಂಥದನ್ನ ಗುರು ರೇವಣ ಸಿದ್ದೇಶ್ವರರು ಕೃಪಾಶೀರ್ವಾದದಿಂದ ಸೊನ್ನಲಿಗೆಯ ಸಿದ್ದರಾಮೇಶ್ವರರು ಹುಟ್ಟಿ ಬಂದರು ಅಂತಕ್ಕಂಥ ಲೀಲೆಯನ್ನ ನಾವು ಕೇಳುತ್ತಾ, ಸೊನ್ನಲಿಗೆಯ ಪುರದ ಸದ್ಭಕ್ತಾದಿಗಳಿಗೆ, ಅಲ್ಲಿರುವಂತಹ ಭಕ್ತರಿಗೆ, ಚಾಮಲಾದೇವಿಗೆ ಆಶೀರ್ವದಿಸಿ ಎಲ್ಲಿಗೆ ಪ್ರಯಾಣವನ್ನು ಬೆಳೆಸ್ತಾರೆ ಗುರುವರ್ಯರು ಅನ್ನುವಂಥದನ್ನ ಜಗದ್ಗುರು ರೇವಣ ಸಿದ್ದೇಶ್ವರರು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಎನ್ನುವಂತೆ ಲೋಕ ಸಂಚಾರವನ್ನು ಮಾಡುತ್ತಾ ಅವರು ಎಲ್ಲಿಗೆ ದಯಮಾಡಿಸ್ತಾರೆ ಅಂತ ಕೇಳಿದ್ರ ಮಹಾರಾಷ್ಟ್ರದೊಳಗೆ ಬರ್ತಕ್ಕಂಥ ಕೊಲ್ಲಾಪುರ. ಯಾಕಂದ್ರ ಹೇಗ ಸೋಲಾಪುರದ ಅದು ಕೊಲ್ಲಾಪುರ ಜಿಲ್ಲೆ. ಯಾಕಂದ್ರೆ ನಾವು ಅಲ್ಲಿಗೆ ಮಹಾಲಕ್ಷ್ಮಿ ತಾಯಿಯ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೇವೆ. ಕೊಲ್ಲಾಪುರದ ತಾಲೂಕಿನೊಳಗೆ ಒಂದು ಊರು ಬರ್ತದೆ, ಗಡಿಂಗ್ಲಾಸ್ ಅಂತೇಳಿ. ಗಡಿಂಗ್ಲಾಸಕ್ಕೆ ನಾವು ಪುರಾಣಕ್ಕೆ ಹೋಗಿದ್ದೇವೆ ಮಹಾರಾಷ್ಟ್ರಕ್ಕೆ. ಅಲ್ಲಿ ಪತ್ರಿವನಕ್ಕೆ ಹೋದಾಗ ಕೊಲ್ಲಾಪುರ ಮಹಾಲಕ್ಷ್ಮಿ ತಾಯಿ ದರ್ಶನ ಮಾಡಿಸ್ಕೊಂಡು ಬಂದರು ಭಕ್ತಾದಿಗಳು ನಮ್ಮನ್ನು ಕರ್ಕೊಂಡು. ಆ ದಿವ್ಯ ದೇವಾಲಯ ನೋಡ್ಬೇಕು ನಾವು. ಎಂಥ ಭವ್ಯವಾಗಿರುವಂತಹ ಮಂದಿರವನ್ನು ಕಟ್ಟ್ಯಾರ ಕೊಲ್ಲಾಪುರ ಮಹಾಲಕ್ಷ್ಮಿಯ ಕ್ಷೇತ್ರ. ಆ ಮಹಾತಾಯಿ ಬೇಡದವರಿಗೆ ಬೇಡಿದ್ದನ್ನ ಕೊಟ್ಟಾಳ. ಆ ಕೊಲ್ಲಾಪುರ ನಗರ ಮಹಾಲಕ್ಷ್ಮಿಯ ಕೃಪೆಯಿಂದ ಅಲ್ಲಿ ಯಾರೂ ಬಡವರಂತಕ್ಕಂಥವರಿಲ್ಲ. ಸಿರಿ ಸಂಪತ್ತು ಭೋಗ ಭಾಗ್ಯ ಅಷ್ಟ ಐಶ್ವರ್ಯ ಎಲ್ಲನೂ ಮಹಾತಾಯಿ ಕೊಟ್ಟು ಕರುಣಿಸಿದಾಳೆ. ಆದ್ರ ಆ ಕೊಲ್ಲಾಪುರ ಪಟ್ಟಣವನ್ನು ಆಳ್ತಕ್ಕಂಥ ದುರಂಕಾರಿ ಇದ್ದ ಒಬ್ಬ ಯಾರು ಅಂದ್ರ ಗೋರಖನಾಥ ಅಂತ ಬರ್ತಾನೆ. ಯಾಕಂದ್ರ ಗೋರಕ್ಷ ಅಂತ ಕರೀತಾರ ಆತನಿಗೆ. ಅವ ಏನು ಮಾಡಿದ್ದ ಅಂದ್ರ ಸಿದ್ಧಾಟಿಕೆಯ ಮನುಷ್ಯ, ಹಲವಾರು ವಾಮಾಚಾರಗಳನ್ನ ಸಿದ್ಧಾಟಿಕೆಗಳನ್ನ ಕಲಿತು ಜನರನ್ನ ಅಂಜಿಸಿಕೊಂಡಿದ್ದ. ಯಾಕಂದ್ರ ವಾಮಾಚಾರದೊಳಗಂತ ಒಂದು ಶಕ್ತಿ ಅದ. ಮಾಟ ಮಂತ್ರ ಅಂತಿರಲ್ಲ ನೀವು, ಅವ್ರಿಗೆ ಮಾಡಿಸಿದ್ರು ಇವ್ರಿಗೆ ಮಾಡಿಸಿದ್ರು, ಅವ್ರ ಮನೆ ಮೇಲೆ ಕಲ್ಲು ಬೀಳಂಗಾದು. ಅದ್ರಾಗ ಅದ್ರಾಗ ತಾಯಿದರ್ ಇಂಥವೇನಾರು ಕಂಡು ಅಂದ್ರೆ ದೇವ್ರ ಕೇಳಕ್ ಹೊಂಟ್ರೆ. ನಮ್ಮ ಅಜ್ಜರ ಬಳಿ ಬಹಳ ಜನ ಬರ್ತಿದ್ರು, ಪುಟ್ಟರಾಜ ಅಜ್ಜರ ಬಳಿ ದೇವ್ರ ಕೇಳಕ್. ಅಜ್ಜರ್ ನಗ್ತಿದ್ರು, ಗುರುಗಳ ಮನಿ ಕಟ್ಟಿವಿ ಕಟ್ಟಿವಿ ಮನಿ ಶಾಂತಿನೇ ಇಲ್ಲ ನೋಡ್ರಿ. ನಮ್ಮ ಅಜ್ಜರ್ ಅಂತಿದ್ರು, ಮನಿ ಕಾಡ್ತದನ್ರ ಹುಚ್ಚುಗಳೇ ಅಂತಿದ್ರು. ಪುಟ್ಟರಾಜ ಅಜ್ಜವ್ರು ನಿಮ್ಮ ಮಸ್ತಕದ ಮೇಲೆ ಕೈ ಇಟ್ಟರು ನಿಮ್ಗೆ ಹಿಂಗ ಆಗ್ತದ ಅಂತ ಹೇಳ್ತಿದ್ರು. ಎರಡು ಕಣ್ಣಿದ್ದಿಲ್ಲ ನಮ್ಮ ಗುರುಗಳಿಗೆ. ಆಗ ಅಜ್ಜರ್ ಒಂದು ಮಾತು ಹೇಳ್ತಿದ್ರು, ಈ ಕಟ್ಟಿಗೆ ಕಲ್ಲು ಸಿಮೆಂಟ ಉಸುಕ ಹಾಕಿ ಕಟ್ಟಿರ್ತಕ್ಕಂಥ ಮನಿ ಯಾರಿಗೆ ಕಾಡುವುದಿಲ್ಲ ಅಂತ. ಬಹಳ ಜನ ಏನ್ ಮಾಡಾಕತ್ತೀವಿ ಅಂದ್ರೆ ಮನಿ ವಾಸ್ತು ಪ್ರಕಾರ ಆಗಿಲ್ಲ ನೋಡ್ ಬರ್ರಿ ಅಂತ ವಾಸ್ತು ಹೇಳೋರು ಕರ್ಕೊಂಡ್ ಬರ್ತೀವಿ. ಅವ್ರು ನಿಮ್ಮ ಕಡೆಯಿಂದ ಒಂದಿಷ್ಟು ದುಡ್ಡು ತಗೊಂಡು ಈ ಬಾಗಲು ಅಲ್ಲಿರ್ಬೇಕು, ಆ ಬಾಗಲು ಇಲ್ಲಿರ್ಬೇಕು, ಈ ಕಿಟಕಿ ಅಲ್ಲಿರ್ಬೇಕು, ಅದನ್ನ ಹಿಂಗಿರ್ಬೇಕು, ಮನಿ ಈಗೇನು ಕಟ್ಟಿರಲ್ಲ ಇದು ತಪ್ಪಾಗಿಬಿಟ್ಟದ ಮತ್ತೊಮ್ಮೆ ಕಟ್ರಿ ಅಂತಾರ ಅವ್ರು. ಒಮ್ಮೆ ಕಟ್ಟೋದ್ರಾಗೆ ರಾಮಾಯಣ ಮಹಾಭಾರತ ಆಗಿರ್ತದ, ಹೌದಿಲ್ರಿ? ಮನಿ ಕಟ್ಟೋದು ಅಗರದ. ಅದಕ್ಕ ಹಿರಿಯರಂದ್ರೆ ಏನಂತ, ಮನಿ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ ಬಹಳ ತೂಕದ ಮಾತದ. ಅವಾಗ ಅವ್ರು ಅಷ್ಟು ಹೇಳಿದ್ರು ಕೂಡ ಮನಿ ಶಾಂತಿ ಆಗ್ಯದ. ಅದಕ್ಕೆ ನಮ್ಮ ಅಜ್ಜರು ಒಂದು ಮಾತು ಹೇಳ್ತಿದ್ರು, ಮನೆಗಳನ್ನ ವಾಸ್ತು ಪ್ರಕಾರ ಕಟ್ಟುವುದಕ್ಕಿಂತ ಮೊದಲು ಮನೆಯೊಳಗಿರ್ತಕ್ಕಂಥ ಮನಸ್ಸುಗಳು ವಾಸ್ತು ಪ್ರಕಾರ ಕಟ್ರಿ, ಮನಿ ತಾನೇ ಶಾಂತ ಆಗಿರ್ತದ. ಮನಿ ಹೆಂಗ್ ಇರಂಗೆ ಇರ್ತದ. ನಾವು ಮನೆಯಾಗಿರೋರೇ ಮೊದಲು ವಾಸ್ತು ಪ್ರಕಾರ ಇಲ್ಲ, ಹೌದಿಲ್ಲ? ಅತ್ತಿನ ಕಂಡ್ರೆ ಸೊಸಿಗಾಗಲ್ಲ, ಸೊಸಿನ ಕಂಡ್ರೆ ಅತ್ತಿಗಾಗಲ್ಲ, ತಂದಿನ ಕಂಡ್ರೆ ಮಗನಿಗಾಗಲ್ಲ, ಮಗನ ಕಂಡ್ರೆ ತಂದೆಗಾಗಲ್ಲ, ಹಳೆಯನ ಕಂಡ್ರೆ ಮಾವಗಾಗಲ್ಲ, ಮಾವನ ಕಂಡ್ರೆ ಹಳೆಗಾಗಲ್ಲ. ನಾವು ಮನಿಯೊಳಗೆ ಇರೋರೇ ಮೊದಲು ವಾಸ್ತು ಪ್ರಕಾರ ಇಲ್ಲ. ಮತ್ತ ಮನಿ ಹೆಂಗ ಶಾಂತಿ ಇರ್ತದ? ನೀವು ಮೊದಲು ಮನಿಯೊಳಗ ಚೆನ್ನಾಗಿದ್ರ, ಯಾರೋ ಒಬ್ಬರು ಅತಿಥಿಗಳು ದೊಡ್ಡ ಗೌಡ್ರು ಮನೆಗೆ ಬಂದ್ರಂತ. ದೊಡ್ಡ ಮನೆ ಕಟ್ಟಿದ್ರು ಗೌಡ್ರು. ಬಂದು ಹೊಸದಾಗಿ ಸೊಸಿ ನಡ್ಯಾಕ ಬಂದಿದಳು. ಏನಮ್ಮ ಮನಿಯೊಳಗ ಗೌಡ್ರು ಅದಾರೇನು? ಹೊಸದಾಗಿ ನಡ್ಯಾಕ ಬಂದು ಸೊಸಿ ಮನಿ ಬಾಗಿಲಿಗೆ ಬಂದು ನಿಂತಳು. ಇಲ್ರಿ, ಹೊರಗೆ ಹೋಗ್ಯಾರ.
ಆ ಬಂದ ಅತಿಥಿ ಅಂದ, ಮನಿ ದೊಡ್ಡದದ ಕರೆ, ಮನಿಗೆ ಬಾಗಲು ಚಲೋ ಇಲ್ಲಂದಂತ. ಯಾರ ಅವ ಬಂದವ ಏನಂದ, ಮನಿ ಎಲ್ಲಾ ದೊಡ್ಡದದ, ಮನಿಗೆ ಬಾಗಲು ಚಲೋ ಇಲ್ಲಂದಂತ ಅಂದು ಹೋಗಿಬಿಟ್ಟ. ಹಿಂಗ ಹೋಗೋದ್ರಾಗೆ ಮಾವು ಬಂದ. ಗೌಡ್ರು ತಿಳಿದವರಿದ್ದರು, ಆಚಾರ ವಿಚಾರವಂತರಿದ್ದರು. ಆಗ ಸೊಸೆ ಹೇಳಿದಳು, ಮಾವರ ನಿಮಗೆ ಯಾರೋ ಕೇಳ್ಕೊಂತ ಬಂದಿದ್ದರ್ರಿ. ಏನಂದ್ರಮ್ಮ ಅಂತ ಕೇಳ್ದ ಗೌಡ. ಆ ಗೌಡ್ರಿಲ್ಲ ನಮ್ಮ ಅಂತ ಕೇಳಿದ್ರು. ಇಲ್ರಿ ಅಂತ ಹೇಳಿದರಿ, ಹೋದರ್ರಿ. ಹೋಗೋ ಮುಂದಾಗ ಹಂಗ ಹೋಗ್ಲಿಲ್ರಿ. ಈ ಮನಿ ನೋಡಿ ಅಂದ್ರು, ಮನಿ ಎಲ್ಲ ಬಹಳ ಚಲೋದ, ದೊಡ್ಡ ಮನಿ ಕಟ್ಟ್ಯಾರ ಗೌಡ್ರು, ಬಾಗಲು ಚಲೋ ಇಲ್ಲ ಅಂದ್ರಿ ಹೋಗಾಗ ಅಂದ್ರು. ಗೌಡ್ರಿಗೆ ತಿಳಿತಂತ. ಸೊಸಿಗಂದಳು, ಯವ್ವಾ ನೀ ಹೊಸ್ದಾಗಿ ನಡ್ಯಾಕ ಬಂದಿದಿ, ನಾವು ದೊಡ್ಡ ಗೌಡ್ರ ಮನಿ ಇದು, ನೂರಾರು ಮಂದಿ ಬರ್ತಿರ್ತಾರೆ ಅತಿಥಿಗಳು, ಬಂದ ಅತಿಥಿಗೆ ಸತ್ಕಾರ ಮಾಡದೆ ಕಳಿಸಬಾರದು ಅಂತ ಧರ್ಮ ಹೇಳ್ತದ. ಅದಕ್ಕೆ ಮನೆಗೆ ನಮ್ಮ ವೈರಿನೇ ಬರುವ ಲೆಕ್ಕ, ಬರ್ರಿ ಕಾಕ ಕೂಡ್ರಿ ಅಂತ ತಿಳಿದು ಕೂಡಿಸಿ ಅವ್ರಿಗೆ ಒಂದು ಗ್ಲಾಸ್ ನೀರು ಕೊಟ್ಟು ಒಂದು ಕಪ್ ಚಾ ಕುಡಿಸಿದ್ರ ಅದು ಧರ್ಮದವ ಅಂತ ತಿಳಿದು ಅಂದಾಗ ನನಗೆ ಗೊತ್ತಾಗ್ಲಿಲ್ಲ ಬಿಡ್ರಿ ಅಂತ. ಅದೇ ಮನುಷ್ಯ ಸಾಯಂಕಾಲ ಬಂದ, ಗೌಡ್ರು ಬಂದಾರ ನಮ್ಮ ಅಂದ ಕೂಡಲೇ ಬಂದಾರ ಬರ್ರಿ ಕಾಕ ಅಂದಳು ಇದೇ ಹೆಣ್ಣುಮಗಳು. ಬರ್ರಿ ಕೂಡ್ರಿ ಅಂದಳು. ಒಂದು ಒಂದು ಗ್ಲಾಸ್ ನೀರು ಕೊಟ್ಟಳು, ಒಂದು ಕಪ್ ಚಾ ಕೊಟ್ಟಳು. ಅದು ಚಾ ಕುಡಿದು ಅದೇ ಮನುಷ್ಯ ಅಂದ, ಮನಿನೂ ಚಲೋ ಅದ, ಬಾಗಲ್ನೂ ಚಲೋ ಅದ ಅಂದಂತ. ಮುಂಜಾನೆ ಬಂದು ಏನಂದ, ಮನಿ ಭಾಳ ಚಲೋ ಅದ, ಬಾಗಲು ಚಲೋ ಇಲ್ಲ ಅಂದ. ಈಗ ಚಾ ಕುಡಿದು ಒಂದು ಕಪ್ ಚಾ ಕುಡಿದು ಒಂದು ಗ್ಲಾಸ್ ನೀರು ಕುಡಿದು ಏನಂದ, ಮನಿನೂ ಚಲೋ ಅದ, ಬಾಗಲ್ನೂ ಚಲೋ ಅದ ಅಂದಂತ. ಹೋದ ಮೇಲೆ ಗೌಡ್ರು ಹೇಳಿದ್ರಂತ, ತಂಗಿ ಬಾಗಲಂದ್ರ ಈ ಬಾಗಲಲ್ಲ ಯವ್ವ, ಮನಿ ಅಂದ್ರ ಈ ಮನಿ ಅಲ್ಲ, ದೇಹ ಅನ್ನುವಂಥದ್ದು ಒಂದು ಮನಿ ಅದ. ಈ ಮನೆಗೆ ಪರಮಾತ್ಮ ಒಂದು ಬಾಗಲ ಹಚ್ಚಾನ, ಯಾವುದು ಅಂದ್ರ ಬಾಯಿ ಅನ್ನುವಂಥದ್ದು ಬಾಗಲದ. ಬಂದವರಿಗೆ ಪ್ರೀತಿಯಿಂದ ಕರೆದ್ರ ಆ ಮನಿ ಬಾಗಲು ಚಂದದ ನೋಡು ತಂಗಿ ಅಂತಕ್ಕಂಥ ಮಾತು ಹೇಳ್ತಾರ. ಅದಕ್ಕೆ ಮೃದು ವಚನಗಳು ಮೂರ್ಲೋಕಗಳು ಗೆಲ್ಲುವವು ನೋಡ, ಸದುವಿನಯವೇ ಸದಾಶಿವನ ಒಲುಮೆಯಯ್ಯ. ಇಲ್ಲಿ ಕೊಲ್ಲಾಪುರದೊಳಗ ಗೋರಖನಾಥ ಅಂತಕ್ಕಂಥ ಈ ಸಿದ್ಧಾಟಿಕೆಯ ಮನುಷ್ಯ ಏನು ಮಾಡ್ದ ಅಂದ್ರ, ತನ್ನ ಸಿದ್ಧಾಟಿಕೆಯ ವಾಮಾಚಾರದಿಂದ ಜನಗಳನ್ನ ಅಂಜಿಸಿ ಎಲ್ಲರೂ ಹೇಳುವಂಗ ಹೇಳ ಇವ ಹೇಳ್ದಂಗ ಕೇಳಬೇಕು ಅಂತ ಇಡೀ ಊರನ್ನೇ, ಇಡೀ ಆ ಕೊಲ್ಲಾಪುರ ಪಟ್ಟಣವನ್ನ ತನ್ನ ಮುಷ್ಟಿಯೊಳಗಿಟ್ಟುಕೊಂಡಿದ್ದ. ಈ ನನ್ನ ಕೊಲ್ಲಾಪುರ ಪಟ್ಟಣಕ್ಕೆ ಯಾರು ಜೋಗಿಗಳು ಬರಬಾರದು, ಜಂಗಮರು ಬರಬಾರದು, ಯೋಗಿಗಳು ಬರಬಾರದು, ಸಾಧುರು ಸಂತರು ಬರಬಾರದು, ಭಿಕ್ಷಕರು ಬರಬಾರದು ಅಂತ ಕಟ್ಟಪ್ಪಣೆ ಮಾಡಿದ್ದ. ಯಾರಾದರೂ ಜೋಗಿ ಜಂಗಮರು ಭಿಕ್ಷಕರು ಬಂದರೆ ಅವರ ಕರಗಳನ್ನ ಕತ್ತರಿಸುವೆನು ಅಂತ ಪಟ್ಟಣದೊಳಗ ಡಂಗುರವನ್ನು ಸಾರಿಸಿದ ಗೋರಖನಾಥ. ಎಷ್ಟೋ ಜೋಗಿಗಳು, ಜಂಗಮರು, ನಿರಾಶ್ರಿತರು ಕಣ್ಣೀರು ಸುರಿಸ್ತಾರ, ಎಂಥ ಗತಿ ಬಂತಲ್ಲ ಅಂತ ತಿಳಿದು ಇದನ್ನು ಕಂಡಂತ ಜಗದ್ಗುರು ರೇವಣಸಿದ್ದೇಶ್ವರರಂತಾರ, ಗೋರಖನಾಥನ ಗರ್ವಭಂಗ ಮಾಡಬೇಕು, ಅಹಂಕಾರದಿಂದ ಮೆರಿತಕ್ಕಂತ ಗೋರಖನಾಥನಿಗೆ ಬುದ್ಧಿ ಕಲಿಸಬೇಕು ಅಂತ ಜಗದ್ಗುರು ರೇವಣಸಿದ್ದೇಶ್ವರರು ಹೇಗೆ ಬರ್ತಾರೆ ಅಂದ್ರ ಒಬ್ಬ ಭಿಕ್ಷುಕರ ರೂಪದೊಳಗೆ ಬರ್ತಾರೆ ಗುರು ರೇವಣಸಿದ್ದೇಶ್ವರರು. ಹರಿದ ಜೋಳಿಗೆ ನೋಡಿ, ಮುರಿದ ಬೆತ್ತ, ಹಣೆಯ ಮೇಲೆ ತ್ರಿಪುಂಡ ಭಸ್ಮ, ಬಡಕಲಾಗಿರುವಂತಹ ದೇಹ, ಎಷ್ಟು ದಿನದಿಂದ ಉಂಡಾನೋ ಏನೋ ಗೊತ್ತಿಲ್ಲ ಈ ಯೋ ಜೋಗಿ ಎನ್ನುವಂತ ಗೋರಖನಾಥನ ಮನೆಯ ಬಾಗಿಲಿಗೆ ನಿಂತು ಭಿಕ್ಷೆ ಬಿಡ್ತಾನೆ. ಆ ಕೊಲ್ಲಾಪುರ ಪಟ್ಟಣದೊಳಗ ಕಾಲಿಡೋದಲ್ಲ, ಗೋರಖನಾಥನ ಅರಮನೆತನ ಹೋಗಿದ್ದಾನೆ ಜಗದ್ಗುರು ರೇವಣಸಿದ್ದೇಶ್ವರನು. ಬರೇ ಅವನ ಪಟ್ಟಣದೊಳಗೆ ಯಾರು ಬರುವಂಗಿದ್ದಿಲ್ಲ. ಮಾಯಾರೂಪದಿಂದ ಜಗದ್ಗುರು ರೇವಣಸಿದ್ದೇಶ್ವರ ಗೋರಖನಾಥನ ಅರಮನೆಯ ಬಾಗಿಲಿಗೆ ಹೋಗಿ ನಿಂತು ಕೇಳ್ತಾನೆ, ತನುವಿನೊಳಗೆ ಬಲವಿಲ್ಲದೆ ಬಾಡಿದೆ ದೇಹ,
ಆ
ಆ ಹಸುವೆಯನು ತಾಳಲಾರೆನು ಅನ್ನವನು ನೀಡಿ ಪುಣ್ಯವನು ಪಡೆಯಿರಿ.
ಅನ್ನವನ್ನು ನೀಡಿ ಪುಣ್ಯವನ್ನು ಪಡೆಯಿರಿ.
ಏಪಾ, ಯಾರದಿರಿ ಮನೆಯೊಳಗ? ನನಗೆ ಹಸಿವೆ ತಾಳಕ್ಕಾಗ್ತಾ ಇಲ್ಲ, ನಾನೊಬ್ಬ ಬಡಜಂಗಮನಾಗಿ ಜೋಗಿಯಾಗಿ ಬಂದಿದ್ದೇನೆ, ಈ ಬಡಜಂಗಮನಿಗೆ ಜೋಗಿಗೆ ಭಿಕ್ಷೆಯನ್ನು ನೀಡ್ರಿ, ಯಾರದಿರಿ ಅಂತಃಪುರದೊಳಗ ಅಂತಳಿದು ಕೂಗಿ ಕೂಗಿ ಕರೀತಾನೆ ಜಗದ್ಗುರು ರೇವಣ ಸಿದ್ದೇಶ. ಆರ್ತನಾದವನ್ನು ಕೇಳಿರ್ತಕ್ಕಂಥ ಗೋರಖನಾಥನಿಗೆ ಭಯಂಕರ ಸಿಟ್ಟು ಬರುತ್ತದೆ. ನನ್ನ ಪಟ್ಟಣದೊಳಗ ಯಾರು ಭಿಕ್ಷಕರು ಬರುವಂಗಿಲ್ಲ ಅಂತ ಕಟ್ಟಪ್ಪಣೆ ಮಾಡಿದರೆ ಈ ಜೋಗಿ ಯಾವ ರೂಪದೊಳಗ ಬಂದಾನ, ಹ್ಯಾಗ ಬಂದ ಇವನು, ಎಲ್ಲರ ಕಣ್ಣು ತಪ್ಪಿಸಿ. ಆ ಗೋರಖನಾಥನ ಇಬ್ಬರು ಮಡದಿಯರಿದ್ದರು, ಯಾರು ಅಂದ್ರೆ ಚಿಕ್ಕ ಲಕ್ಕಾದೇವಿ ಮತ್ತು ಹಿರೇಲಕ್ಕಾದೇವಿ ಅಂತ. ಪತಿ ಆಜ್ಞೆಯನ್ನು ಪರಿಪಾಲನೆ ಮಾಡ್ತಕ್ಕಂಥ ಆ ಈರ್ವರು ಪತ್ನಿಯರಿಗೆ ಕರೀತಾನೆ ಗೋರಖನಾಥ, ಎಲ್ಲದಿರಿ ನೀವು ಅಂತಂದಾಗ ಬಂದು ಪತಿಯ ಮುಂದೆ ಕೈ ಮುಕ್ಕೊಂಡು ನಿಂತಾರ ಚಿಕ್ಕ ಲಕ್ಕಾದೇವಿ ಹಿರೇಲಕ್ಕಾದೇವಿ. ಪ್ರಭು, ಏನಾಯ್ತು? ಯಾಕ ನಿಮ್ಮ ಮುಖದಲ್ಲಿ ಇಷ್ಟೊಂದು ಕೋಪ, ಯಾಕ ನಿಮ್ಮ ಮುಖದಲ್ಲಿ ಇಷ್ಟೊಂದು ಸಿಟ್ಟು, ಏನಾಯಿತು ಅಂತ ತಿಳಿದು ಗೋರಖನಾಥನಿಗೆ ಕೇಳ್ತಾರ ಮಡದಿಯರು. ಯಾರು ನನ್ನ ಅಂತಃಪುರದಲ್ಲಿ ಭಿಕ್ಷೆ ಬೇಡಲು ಬಂದಿದ್ದಾರೆ, ಹೋಗ್ರಿ ಅವರಿಗೆ ಎರಡು ಕೈಗಳನ್ನು ಕತ್ತರಿಸಿ ಬನ್ನಿ ಅಂತ ತಿಳಿದು ಚಿಕ್ಕ ಲಕ್ಕಾದೇವಿ ಮತ್ತು ಹಿರೇಲಕ್ಕಾದೇವಿ ಇಬ್ಬರ ಕೈಯೊಳಗ ಗೋರಖನಾಥ ಕೊಡುಪಾಪಿ ಎರಡು ಖಡ್ಗಗಳನ್ನು ಕೊಟ್ಟನಂತ ಭಿಕ್ಷೆ ಬೇಡಕ ಬಂದವನ ಕೈ ಕತ್ತರಿಸಿ ಹೋಗ್ರಿ ಅಂತ ಅಪ್ಪಣೆ ಮಾಡ್ತಾನೆ.
ಯಾಕೆ ಅಂದ್ರೆ ಎಂಥ ದುರಂಕಾರ. ಅವರಂತಾರ, ನಮ್ಮ ಮನೆಗೆ ಭಿಕ್ಷಾಂತ ಯಾರೂ ಬಂದಿಲ್ಲ ಇವತ್ತಿಗೂ ಕೂಡ. ಒಂದೊಂದು ದಾರಿಗೊಬ್ಬೊಬ್ಬರನ್ನು ನೀವು ನಿಮ್ಮ ಶಿಷ್ಯರನ್ನು ನಿಲ್ಲಿಸಿರಿ, ಅವರೆಲ್ಲರ ಕಣ್ಣುಗಳನ್ನು ತಪ್ಪಿಸಿ ನಮ್ಮ ಅಂತಃಪುರದ ಅರಮನೆ ತನಕ ಬಂದಾನ ಈ ಜೋಗಿ ಅಂದ್ರೆ ಇವ ಸಾಮಾನ್ಯನಾಗಿರ್ತಕ್ಕಂತಹ ಜೋಗಿ ಅಲ್ಲ, ಇವನು ಸಾಮಾನ್ಯನಾಗಿರ್ತಕ್ಕಂಥ ಮಹಾತ್ಮನಲ್ಲ. ಆದ್ದರಿಂದ ದಯವಿಟ್ಟು ಆತನಿಗೆ ಕರಗಳನ್ನು ಕತ್ತರಿಸುವುದು ಬ್ಯಾಡ ಪ್ರಭು ಅಂತ ತಿಳಿದು ಚಿಕ್ಕಲಕ್ಕಾದೇವಿ ಹಿರಿಯಲಕ್ಕಾದೇವಿಯವರು ಹೇಳ್ತಾರೆ, ಬ್ಯಾಡ, ಯಾಕೋ ನಮಗ ಆತನ ಮುಖ ನೋಡಿದರೆ ಮಹಾತ್ಮ ಕಂಡಂಗ ಆಗ್ತಾ ಇದ್ದಾನೆ, ನಮಗೇನೋ ಮುಂದೆ ಕೆಡಗಾಲ ಬರುವಂತ ಸೂಚನೆ ಕಾಣ್ತಾ ಇದೆ ಪ್ರಭು, ಬ್ಯಾಡ ಬ್ಯಾಡ ಅಂತ ಚಿಕ್ಕಲಕ್ಕಾದೇವಿ ಹಿರಿಯಲಕ್ಕಾದೇವಿಯವರು ಗಂಡನಿಗೆ ಗೋರಖನಾಥನಿಗೆ ಎಷ್ಟು ಪರಿಪರಿಯಾಗಿ ಹೇಳಿದರು. ಆಗ ಭಯಂಕರ ಸಿಟ್ಟುಳ್ಳವನಾಗಿರ್ತಕ್ಕಂಥ ಗೋರಖನಾಥ ಅಂತಾನ, ಆ ಜೋಗಿಯ ಕೈಗಳನ್ನು ಕತ್ತರಿಸಿ ಬರದಿದ್ದರೆ ನಿಮ್ಮ ಶಿರಗಳು ಕತ್ತರಿಸ್ತಾ ಇದ್ದಾನೆ ಅಂತಕ್ಕಂಥ ಕಟ್ಟಪ್ಪಣೆಯನ್ನು ಮಾಡಿದಾಗ ಗಡಗಡನೆ ನಡುಗುತ್ತಾರೆ ಇಬ್ಬರು ಮಡದಿಯರು. ಕೈಯೊಳಗೆ ಹರಿತವಾಗಿರ್ತಕ್ಕಂಥ ಖಡ್ಗವನ್ನು ತೆಗೆದುಕೊಂಡು ಜಗದ್ಗುರು ರೇವಣ ಸಿದ್ದೇಶ್ವರನ ಸನ್ನಿಧಾನಕ್ಕೆ ಬಂದಾರ. ಬಂದಾಗ ಇವಾ ಏನಾದರೂ ನೀಡ್ರಿ, ಹಸಿವೆ ತಾಳಕ್ಕಾಗುವಲ್ದು, ಭಿಕ್ಷೆ ನೀಡ್ರಿ ಅಂತ ತಿಳಿದು ಜಗದ್ಗುರು ರೇವಣ ಸಿದ್ದೇಶ ಮಾರು ವೇಷದೊಳಗೆ ಬಂದು ಜೋಳಿಗೆ ತೆರೆದು ನಿಂತಾನ. ಹಿಂಗ ಕೈ ಮುಂದಕ್ಕೆ ಚಾಚಿ ನಿಂತಾನ. ಎರಡು ಖಡ್ಗಗಳನ್ನು ತೆಗೆದುಕೊಂಡು ಬಂದಾರ. ಹೆಂಗರಳು, ತಾಯಿ ಕರುಳು ಅಂತಾರ ನೋಡ್ರಿ. ತಾಯಿ ಎಂದಾದರೂ ಮಕ್ಕಳನ್ನು ಕೊಲ್ಲುವಳೆ. ಆದ್ರಿಂದ ಮನುಷ್ಯರೊಳಗ ಹಿಂಗ ವಿಚಾರ ಆಗ್ತದ, ಇನ್ನು ನಾವು ಈತನ ಕೈಗಳನ್ನ ಕತ್ತರಿಸಲಿಲ್ಲ ಅಂದ್ರ ಆ ಪತಿ ಆಜ್ಞೆ ಮೀರಿದಂಗ ಆಗ್ತದ. ಯಾಕಂದ್ರ ಪತಿ ಆಜ್ಞೆ ಮೀರಿದ ಸತಿ ಆಕೆ ಪತಿವ್ರತನ. ಯಾಕಂದ್ರ ಚಿಕ್ಕಲಕ್ಕಾದೇವಿ ಹಿರಿಯಲಕ್ಕಾದೇವಿ ಇರುವಂತಾರ ಕೈಯೊಳಗ ಖಡ್ಗವನ್ನು ತೆಗೆದುಕೊಂಡು ಗುರು ರೇವಣ ಸಿದ್ದೇಶ್ವರರ ಕೈಗಳನ್ನ ಕತ್ತರಿಸಬೇಕಲ್ಲ, ಹಿಂಗ ಎರಡೂ ಖಡ್ಗಗಳನ್ನ ಮ್ಯಾಗ ಎತ್ತಿ ಕೊಲ್ಲಾಪುರ ಮಹಾಲಕ್ಷ್ಮಿ ತಾಯಿಯ ಸ್ತೋತ್ರ ಮಾಡ್ತಾರೆ. ಯವ್ವ ನೀನೇ ಕಾಪಾಡಬೇಕು ತಾಯಿ ಅಂತ ತಿಳಿದು ಮನದೊಳಗ ಸ್ತೋತ್ರವನ್ನ ಮಾಡಿ ಯಾವಾಗ ಆ ಖಡ್ಗವನ್ನು ತೆಗೆದುಕೊಂಡು ಗುರು ರೇವಣ ಸಿದ್ದೇಶ್ವರರು ಹಿಂಗ ಭಿಕ್ಷೆ ಬೇಡಲು ಕೈ ಚಾಚಿ ಹಿಂಗ ನಿಂತಾರ, ಆ ಕೈಗಳಿಗೆ ಖಡ್ಗದಿಂದ ಕತ್ತರಿಸ್ಬೇಕಂತ ಖಡ್ಗ ಮ್ಯಾಲೆತ್ತಿ ಹೊಡಿತಾರ. ಯಾವಾಗ ಆ ಖಡ್ಗ ಗುರು ರೇವಣ ಸಿದ್ದೇಶ್ವರನ ಕೈಗಳಿಗೆ ತಡ್ತದ, ಖಡ್ಗ ಕರಗಿ ನೀರಾಯ್ತಂತ. ಖಡ್ಗ ಕರಗಿ ನೀರಾಗಿ ಗೋರಖನಾಥ ಅಹಂಕಾರದಿಂದ ಸಿಂಹಾಸನದ ಮ್ಯಾಲ ಕೂತಿನಲ್ಲ, ಕರಗಿ ನೀರಾಗಿ ಜ್ವಾಲೆಯಾಗಿ ಬೆಂಕಿಯ ಕೆಂಡದಂತೆ ಉರಿಯುತ್ತಾ ಆ ಖಡ್ಗ ಘೋರವಾಗಿ ಬಂದು ಗೋರಖನಾಥನ ಎದೆಯೊಳಗ ನಾಡ್ತಾ ಇದೆ. ಎದೆಯೊಳಗ ಚುಚ್ಚಿದಾಗ ಅಯ್ಯೋ ನನಗೇನಾಯ್ತು, ಮೈಯೆಲ್ಲಾ ಉರಿ ಮೈಯೆಲ್ಲಾ ಉರಿ ಅಂತ ತಿಳಿದು ಗೋರಖನಾಥ ಅರಮನೆಯೊಳಗ ಬಿದ್ದು ಒದ್ದಾಡ್ತಾ ಇದ್ದಾನೆ. ನನ್ನ ಕಾಪಾಡ್ರಿ, ನನ್ನ ಕಾಪಾಡ್ರಿ, ನನ್ನ ಕಾಪಾಡ್ರಿ ಅಂತ ಬಳಲಿ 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 ಬೆಂಡಾಗಿ ಗೋರಖನಾಥ ಪ್ರಾಣ ಪಕ್ಷಿ ಹಾರಿ ಹೋಗ್ತಾ ಇದೆ. ಯಾವಾಗ ಗೋರಖನಾಥ ಪ್ರಾಣ ಪಕ್ಷಿ ಹಾರಿ ಹೋಗ್ತದ, ಇಬ್ಬರು ಚಿಕ್ಕಲಕ್ಕಾದೇವಿ ಹಿರಿಯಲಕ್ಕಾದೇವಿಯವರು ಬಂದು ಗುರು ರೇವಣ ಸಿದ್ದೇಶ್ವರರ ಪಾದವನ್ನು ಹಿಡಿದು ದುಃಖವನ್ನು ಮಾಡಿ ಹೇಳುತ್ತಾರೆ, ಹೇ ಗುರುನಾಥ, ಮುತ್ತಿನಾರತಿಯ ಎತ್ತಿ ಬೆಳಗುವೆ, ಮುತ್ತೈದಿ ತನ ನೀಡೋ ಮಂಗಲ ಸಾರ. ಏ ಮಹಾಲಕ್ಷ್ಮಿ ತಾಯಿ, ಕೊಲ್ಲಾಪುರದ ಮಹಾಲಕ್ಷ್ಮಿ, ಮೃಡಾಣಿ ಸರ್ವಾಣಿ ಸರ್ವಶಕ್ತಿ ಹೈಮಾವತಿ ಗಿರಿಜೆ ಅಂಬಾಭವಾನಿ, ನಮಗ ಮುತ್ತೈದೆತನವನ್ನ ನೀಡು ತಾಯಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾರ, ಅನಂತ ಸ್ತುತಿ ಮಾಡ್ತಾರ. ಹೇಗೆ ಎನ್ನುವುದನ್ನ ಗೀತೆಯೊಂದಿಗೆ ಕೇಳೋಣ. ಅಂಬಾಭವಾನಿ
ಅಂಬಾ ಭವಾನಿ ಜಗದಂಬಾ ಭವಾನಿ,
ಅಂಬಾ ಭವಾನಿ ಜಗದಂಬಾ ಭವಾನಿ
ಜಗದಂಬ ಗೌರಾಮ ಜಗದಂಬ ಗೌರಾಮ
ಭವಾನಿ
ಭವಾನಿ ಭವಾನಿ ಭವಾನಿ ಭವಾನಿ ಅಂಬಾ ಭವಾನಿ ಜಗದಂಬಾ ಭವಾನಿ ಅಂಬಾ ಭವಾನಿ
ಜಗದಂಬಾ ಭವಾನಿ. ಕೊಲ್ಲಾಪುರದಲ್ಲಿ ಜಗದ್ಗುರು ರೇವಣಸಿದ್ದೇಶ್ವರರ ಸನ್ನಿಧಾನದಲ್ಲಿ ಚಿಕ್ಕಲಕ್ಕಾದೇವಿ ಹಿರೇಲಕ್ಕಾದೇವಿಯವರು ಕೇಳಿಕೊಳ್ಳುತ್ತಾರೆ, ಯಪ್ಪ ನಮಗ ಮುತ್ತೈದಿತನವನ್ನು ಕರುಣಿಸು, ತಪ್ಪಾಯಿತು ಅಂತೇಳಿದು ಬೇಡಿಕೊಂಡಾಗ ಪರಮ ದಯಾಸಾಗರನಾಗಿರ್ತಕ್ಕಂಥ ಜಗದ್ಗುರು ರೇವಣಸಿದ್ದೇಶ್ವರರು, ಇವಾ ನಿಮ್ಮ ಮುತ್ತೈದಿತನದ ಸೌಭಾಗ್ಯ ನೀವು ಭಕ್ತಿಯಿಂದ ಗುರುಪಾದವನ್ನು ಹಿಡಿದು ಬೇಡಿಕೊಂಡಿದ್ದಕ್ಕಾಗಿ ನಿನ್ನ ಪತಿದೇವ ಮಾಡಿರ್ತಕ್ಕಂಥ ಪಾಪಕರ್ಮಾದಿಗಳನ್ನ ನಾನು ಹೊಡೆದೋಡಿಸಿ, ಯಾಕಂದ್ರೆ ಗುರು ಕರುಣಾಮೂರ್ತಿ ಅಂತ ಕರೀತಾರೆ. ಗುರು ಆತ ಕರುಣಾಮೂರ್ತಿ. ಅದಕ್ಕ ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯಲಾರ ಅಂತ. ಯಾವಾಗ ಆ ಇಬ್ಬರು ದಂಪತಿಗಳು ಮಡದಿಯರು ಬೇಡಿಕೊಂಡಾಗ ಗುರುನಾಥ ತನ್ನ ಒಂದು ಕಮಂಡಲದೊಳಗಿರ್ತಕ್ಕಂಥ ಪವಿತ್ರ ತೀರ್ಥವನ್ನ ಗೋರಖನಾಥನಿಗೆ ಯಾವಾಗ ಆ ಪ್ರೋಕ್ಷಣೆ ಮಾಡಿದಾಗ ಸತ್ತ ಗೋರಖನಾಥ ಕೊಲ್ಲಾಪುರದೊಳಗ ಎದ್ದು ಕುಳಿತುಕೊಳ್ಳುತ್ತಾ ಇದ್ದಾನೆ. ಅಲ್ಲಿ ನವನಾಥ ಸಿದ್ಧರನ್ನು ಬಂಧಿಸಿದ್ದ ಕಬ್ಬಿಣದ ಗುಂಡೊಡೆದು. ಯಾಕೆ ಅಂದ್ರೆ ಆ ನವನಾಥ ಸಿದ್ಧರನ್ನು ಕೂಡ ಬಿಡುಗಡೆಯನ್ನು ಮಾಡ್ತಾರೆ. ಯಾಕಂದ್ರೆ ಗುರು ರೇವಣ ಸಿದ್ದೇಶ್ವರರು ಈ ನಾಡಿನಲ್ಲಿ ಎಂಥ ಪುಣ್ಯ ಪರೋಪಕಾರದ ಅವರ ಕೃಪಾಶೀರ್ವಾದದಿಂದ. ಅದಕ್ಕ ಒಂದು ಮಾತದ ಏನು ಅಂದ್ರೆ, ಆ ಮಹಾಲಕ್ಷ್ಮಿ ಸತಾ ಗುರು ರೇವಣ ಸಿದ್ದೇಶ್ವರರಿಗೆ ಪ್ರತ್ಯಕ್ಷ ಆಗಿ ಮಾತನಾಡ್ತಾಳ. ಅದಕ್ಕ ಒಂದು ಹಾಡು ಬರೆದಾರ ಏನಂತ, ಯುದ್ಧದೊಳಗೆ ಕಾಡ ಸಿದ್ಧ ರೇವಣನಿಗೆ ಜಿದ್ದಾಟದಲ್ಲಿ ಗೆದ್ದು ಕದ್ದು ವಿಷವ ಕುಡಿಸಿದ ಗೆದ್ದ ಪಾತಕಿಳೆಯನ್ಬೇನೆ ಅಂಬಾ ನಿನಗ.
ಯುದ್ಧದೊಳಗೆ ಕಾಡ ಸಿದ್ಧರೇವಣನಿಗೆ ಜಿತ್ತಾಟದೊಳು ಗೆದ್ದು ಕದ್ದು ವಿಷವನ್ನು ಕುಡಿಸಿ ಗೆದ್ದ ಮಹಾದೇವಿ ಎಂಬೇನೆ ಅಂಬಾ ನಿನಗ, ಗೆದ್ದ ಮಹಾದೇವಿ ಎಂಬೇನೆ ಶಾಂಭವಿ ನಿನಗ.
ಗಳು ಗೆದ್ದು ಕದ್ದು ವಿಷವನ್ನು ಕುಡಿಸಿದ. ಭವ್ಯವಾಗಿರ್ತಕ್ಕಂಥ ಆ ಕೊಲ್ಲಾಪುರದಲ್ಲಿ ಅನಂತ ಲೀಲೆಗಳನ್ನ ಗುರು ರೇವಣಸಿದ್ದೇಶ್ವರರು ಮಾಡಿದ್ದಾರೆ. ಆ ಮುತ್ತೈದೆಯರಿಗೆ ಸಥಾ ಗುರುಗಳೇ ಆಶೀರ್ವಾದ ಮಾಡಿ ಉಡಿಯನ್ನು ತುಂಬಿ, ನೀವು ಮುತ್ತೈದೆಯಾಗಿ ಬಾಳರಿ, ಕೊಲ್ಲಾಪುರದ ಮಹಾಲಕ್ಷ್ಮಿಯ ಕೃಪೆಯಿಂದ ನೀವು ಲಕ್ಷ್ಮೀ ಸ್ವರೂಪ. ಅದಕ್ಕ ಯತ್ರ ನಾರೆಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಶಾಸ್ತ್ರಗಳು ಸಾರ್ತಾವ. ಎಲ್ಲಿ ಒಬ್ಬ ಮುತ್ತೈದೆ ತಾಯಿಯನ್ನ ಭಯಭಕ್ತಿಯಿಂದ ನಾವು ಪೂಜಿಸ್ತೀವಿ, ತಾಯಿ ಬಂದಳು ಅಂದ್ರ ಮಕ್ಕಳು ತಾನೇ ಬರ್ತಾರ, ಹೌದಿಲ್ಲ? ಅದು ಲೋಕದ ನೇಮ. ಅದು ದೊಡ್ಡವರು ಬಂದಾರ ಅಂದ್ರೆ ಸಣ್ಣವ್ರ ಹಿಂದೆ ತಾನೇ ಬರ್ತಾರ. ಅದಕ್ಕೆ ಯತ್ರ ನಾರೆಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಮೂವತ್ತು ಮೂರು ಕೋಟಿ ದೇವಾನ ದೇವತೆಗಳ ಆಮಂತ್ರಣ ಮಾಡೋದು ಅವಶ್ಯಕತೆ ಇಲ್ಲ. ಆ ದೇವಿಯ ಸ್ವರೂಪದೊಳಗ ತಾಯಿಯನ್ನು ಪೂಜಿಸಿದರ ಎಲ್ಲ ಮೂವತ್ತ್ ಮೂರು ಕೋಟಿ ದೇವಾನ ದೇವತೆಗಳು ತಾನಾಗಿನೇ ಬರ್ತಾರೆ ಅನ್ನುವಂಥದ್ದೊಂದು ನಿಯಮದ. ಆದ್ದರಿಂದ ಅಂಥ ಪವಿತ್ರವಾಗಿರುವಂಥ ಒಂದು ಕಾರ್ಯಕ್ರಮ ಕೊಲ್ಲಾಪುರದ ಗೋರಖನಾಥನ ಗರ್ವವನ್ನ ಹರಣ ಮಾಡಿದರು ಗುರು ರೇವಣಸಿದ್ದೇಶ್ವರರು. ಅಲ್ಲಿ ಅವನಿಗೆ ಧರ್ಮದ ಮಾರ್ಗವನ್ನು ತೋರ್ತಾರೆ. ಪ್ರಪಂಚದೊಳಗ ನಿನ್ನ ಶರೀರವನ್ನ ಉಕ್ಕಿನ ಶರೀರವನ್ನಾಗಿ ಮಾಡಿಕೊಂಡಿದ್ದನಂತ ಗೋರಖನಾಥ್. ಶರೀರ ಉಕ್ಕಿಂದ ಮಾಡ್ಕೊಂಡಿದ್ದ ಕರೆ, ಇದರೊಳಗಿರುವಂತಹ ಆತ್ಮನ ವಿಚಾರ ನಿನಗೆ ಗೊತ್ತಾಗ್ಯದೇನು ಅಂತ ಗುರು ರೇವಣಸಿದ್ದೇಶ್ವರರು ಆತನಿಗೆ ಅನಂತ ವಿಚಾರಧಾರೆಯನ್ನು ಎರೀತಾರೆ. ಅದು ಏನು ಅಂತಕ್ಕಂಥ ವಿಚಾರವನ್ನ ನಾಳಿನ ದಿವಸ ನಾವುಗಳು ಕೇಳೋಣ ಅಂತಕ್ಕಂಥ ಮಾತನ್ನ.